ಬೆಂಗಳೂರಿನ ಜೈಲು ಬಿಟ್ಬಿಟ್ಟು ಬೇರೆ ಕಡೆಗೆ ಅಂದರೆ ತುಮಕೂರು ಜೈಲಿಗೆ ಹೋಗೋಕೇನಾದರೂ ದರ್ಶನ್ ಪ್ಲಾನ್ ಮಾಡ್ಕೊಂಡಿದ್ದಾರಾ? ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಒತ್ತಡ ಜೈಲರ್ಗೋ ಇನ್ನೊಬ್ರಿಗೋ ಬರ್ತಾ ಇದೆ. ಆದರೆ ಜೈಲರ್ ಮೇಲೆ ಒತ್ತಡ ಹಾಕಿಬಿಟ್ರೆ ದರ್ಶನ್ ಹಾಗೆಲ್ಲ ಕಳ್ಸೋಕ್ಕಾಗಲ್ಲ, ನ್ಯಾಯಾಲಯದಿಂದ ಅನುಮತಿ ಪಡ್ಕೊಳ್ಬೇಕಾಗತ್ತೆ. ಅದಕ್ಕೆ ಜೈಲರ್ ಕೂಡ ಹೇಳ್ಬಿಡ್ತಾರೆ, ಯಾರೇ ಏನೇ ಒತ್ತಡ ಮಾಡ್ರಪ್ಪ, ಹೋಗಿ ನೀವು ಕೋರ್ಟ್ಗೆ ಹೋಗಿ ಕೋರ್ಟ್ ಮುಂದೆ ಕೂತ್ಕೊಂಡು ಕೇಳಿ, ನಿಂತ್ಕೊಂಡು ಕೇಳಿ, ಅಲ್ಲಿ ನಮಗೆ ದರ್ಶನ್ ಅವರು ಈ ಜೈಲಲ್ಲಿರೋದು ಬೇಡ, ತೊಂದರೆ ಆಗುತ್ತೆ ಅವ್ರಿಗೆ, ಹಲ್ಲೆ ಆಗಬಹುದು, ಅಪಾಯ ಆಗಬಹುದು, ಈ ಒಂದು ಕಾರಣನ ಇಟ್ಕೊಂಡು ನೀವು ಕೇಳಿ ನೋಡಿ, ಕೇಳಿದ್ರೆ ನಮ್ಮ ತಕರಾರಿಲ್ಲ ಅಂತ ಸಹಜವಾಗಿ ಯಾವುದೇ ಜೈಲರಾದರೂ ಹೇಳ್ತಾರೆ. ದರ್ಶನನ್ನು ತುಮಕೂರಿನ ತುಮಕೂರಿಗೆ ಕಮಾನ್ ಮಾಡೋದಕ್ಕೆ ಜೈಲರ್ಗೆ ಒತ್ತಡ. ಒಂದು ಕಡೆದು ಇನ್ನೊಂದು ಕಡೆಗೆ ಒಬ್ಬ ವ್ಯಕ್ತಿಯನ್ನು ಸಾಗಿಸುವ ವಿಚಾರಕ್ಕೆ ಜೈಲು ಭಾಷೆಯಲ್ಲಿ ಕಮಾನ್ ಅಂತ ಕರೀತಾರೆ. ಕಮಾನ್ ಮಾಡಬೇಕು ಅಂತ ಹೇಳಿ ಜೈಲರ್ ಮೇಲೆ ಒತ್ತಡ ಇದೆ. ಸ್ವತಃ ದರ್ಶನ್ ಕೂಡ ಜೈಲರ್ ಸೋಮಶೇಖರ್ ಅವರಿಗೆ ಮನವಿಯನ್ನು ಮಾಡಿಕೊಂಡಿದ್ದಾರೆ. ನಾನು ಇಲ್ಲಿ ಬೇಡ, ಬೇರೆ ಕಡೆಗೆ ನನ್ನನ್ನು ಕಳಿಸ್ಕೊಡಿ ನೀವು, ಬೇರೆ ಕಡೆಗೆ ಇದ್ರೆ ಎಲ್ಲಿ ಅಂದರೆ ತುಮಕೂರಿಗೆ ಅಂತ. ನೆಗೆಟಿವ್ ಮತ್ತು ಪಾಸಿಟಿವ್ ಎರಡೂ ರೀತಿಯಲ್ಲಿಯೂ ಕೂಡ ಜೈಲರ್ಗೆ ನಿರಂತರ ಕರೆ ಬರ್ತಾ ಇದ್ದಂತೆ. ದರ್ಶನ್ ಪರಪ್ಪನಗ್ರಹಾರದಲ್ಲಿದ್ದರೆ ರೌಡಿಗಳ ಸಂಪರ್ಕ ಜಾಸ್ತಿ ಆಗಬಹುದು, ರೌಡಿಗಳ ಸಂಪರ್ಕ ಜಾಸ್ತಿ ಆಗಬಹುದಾಗತ್ತೆ, ರೌಡಿಗಳ ನೆಟ್ವರ್ಕ್ ಕೂಡ ಬೆಳೆಯಬಹುದು, ದರ್ಶನ್ ಪವರ್ ಕೂಡ ಜಾಸ್ತಿ ಆಗುತ್ತೆ ಅಂತ ಅನುಮಾನಗಳಿದೆ ಅಲ್ಲಿ ಅನುಮಾನಗಳು. ದರ್ಶನ್ ಮಟ್ಟ ಹಾಕಬೇಕು ಅಂದರೆ ತುಮಕೂರಿಗೆ ಶಿಫ್ಟ್ ಮಾಡಿ ಅಂತ ಕೆಲವರು ಕರೆ ಮಾಡಿ ಮಾಡಿ ಒತ್ತಡ ಹಾಕ್ತಾ ಇದ್ದಾರೆ ದರ್ಶನ್ ಮೇಲೆ. ಇದು ಇದು ಒಂದು ಭಾಗ ಆಯ್ತಪ್ಪ, ಇದು ಇಲ್ಲಿರೋಕ್ಕಾಗಲ್ಲ, ಬೇಡ, ರೌಡಿ ಸಂಪರ್ಕ, ಭೂಗತ ಜಗತ್ತು, ಇನ್ನೊಂದು ಮತ್ತೊಂದು ಒಂದು ಭಾಗ. ದರ್ಶನ್ಗೆ ಅಪಾಯ ಆದರೆ, ದರ್ಶನ್ಗೆ ತೊಂದರೆ ಆದರೆ, ಆ ಥರದೊಂದು ಅಟ್ಯಾಕ್ ದರ್ಶನ್ ಮೇಲೆ ಆಗಿಬಿಟ್ರೆ, ಪ್ರಾಣಾಪಾಯ ಆದರೆ ಏನು ಮಾಡೋದು? ಆ ಕಾರಣಕ್ಕೂ ಇಲ್ಲಿ ಬೇಡ ಅಂತ. ಎರಡು ರೌಡಿ ಗ್ಯಾಂಗ್ಗಳಿಂದ ದರ್ಶನ್ ಮೇಲೆ ಹಲ್ಲೆಗೆ ಯತ್ನಿಸಬಹುದಾಗತ್ತೆ. ಇದೀಗ ಈಗ ನಿನ್ನೆ ಮೊನ್ನೆ ಕಥೆಗಳನ್ನು ಸ್ವಲ್ಪ ಕೇಳಿದ್ರೆ ಆ ಥರದ ವಾತಾವರಣ ಅಲ್ಲಿ ಕಾಣಿಸ್ತಾ ಇದೆಯಂತೆ. ಯಾರೋ ಹಲ್ಲೆ ಮಾಡಬಹುದು ದರ್ಶನ್ಗೆ, ಪ್ಲಾನ್ ಮಾಡ್ಕೊಂಡಿದ್ದಾರಂತೆ, ಹಾಗಂತೆ ಹೀಗಂತೆ. ಬೆಂಗಳೂರಿನ ಯಾವ್ಯಾವ ಕೇಸ್ಗಳಲ್ಲಿರ್ತಕ್ಕಂಥ ಕೆಲವು ಆರೋಪಿಗಳು ಅಲ್ಲಿ ಇದ್ದಾರೆ. ದರ್ಶನ್ ಬ್ಯಾರಕಲ್ಲಿ ಯಾರು ಇದ್ದರು, ದರ್ಶನಿಗೆ ಎಲ್ಲಿ ಕೂರಿಸಿದ್ದಾರೆ, ಅವ್ರ ಮೇಲೆ ಅಟ್ಯಾಕ್ ಆಡಿದ್ರೆ ಅಟ್ಯಾಕ್ ಆದರೆ ಏನು ಗತಿ, ಇಂಥ ವಿಚಾರಗಳಿದೆಯಲ್ಲ. ಮಾರಣಾಂತಿಕ ಹಲ್ಲೆ ಆದರೆ ಏನ್ರಿ ಮಾಡೋದು? ಹಾಗಾಗಿ ಬೇಡ, ಯಾಕೆ ಬೇಕು, ಬೇರೆ ಜೈಲಿಗೆ ಹಾಕ್ಬಿಡಿ ಅವರನ್ನು. ಇಲ್ಲೂ ಜೈಲೇ, ಅಲ್ಲೂ ಜೈಲೇ, ಇಲ್ಲೂ ಕಂಬಿನೇ, ಅಲ್ಲೂ ಕಂಬಿನೇ, ಇಲ್ಲೂ ಊಟನೇ, ಅಲ್ಲೂ ಅದೇ ಊಟನೇ. ಸೊ ಹಾಗಿದ್ದಾಗ ಬೇಡ, ಇಲ್ಲಿ ಅವರ ಜೀವದ ದೃಷ್ಟಿಯಿಂದ ಅವ್ರನ್ನ ಬೇರೆ ಕಡೆಗೆ ಹಾಕ್ಬಿಡಿ ಅಂತ ಒಂದಷ್ಟು ಒತ್ತಡ ಕೇಳಿ ಬರ್ತಾ ಇದೆ. ಎರಡೂ ರೌಡಿಗಳ ಗುಂಪಿನಿಂದ ಕಾಪಾಡೋ ದೃಷ್ಟಿಯಿಂದ ದರ್ಶನ್ರನ್ನ ಈ ಜೈಲಿಂದ ಬೇರೆ ಜೈಲಿಗೆ ಕಮಾನ್ ಮಾಡಿಬಿಡಿ ಅಂತ ಕೇಳ್ಕೊಳ್ತಾ ಇದ್ದಾರಂತೆ. ತುಮಕೂರು ಜೈಲಿಗೆ ವರ್ಗಾಯಿಸಿ ಅಂತೇಳಿ ಜೈಲರ್ ಮೇಲೆ ಒತ್ತಡ ಬರ್ತಾ ಇದೆ. ಈ ಜೈಲರ್ ಇದನ್ನು ಕಾಲು ತೊಗೊಳಕ್ಕೆ ಬರುತ್ತಾ ಇಲ್ಲೋ ನಮಗೆ ಗೊತ್ತಿಲ್ಲ. ಇದಕ್ಕೇನು ಮಾಡಬೇಕಾಗತ್ತೆ ನಿಮಗೆ ಇಲ್ಲಿ ಈ ಒಂದು ವಿಚಾರದಲ್ಲಿ ಕೋರ್ಟ್ ಮುಂದೆ ಹೋಗಬೇಕು. ಇಲ್ಲ ಅವ್ರಿಗೆ ಅಪಾಯ ಇದೆ, ತೊಂದರೆ ಆಗಬಹುದು, ಇಂತಿಂಥ ರೌಡಿಗಳು ಅಲ್ಲಿದ್ದಾರೆ, ಅವ್ರು ಹೊಡೆಯಬಹುದು, ಬಡಿಯಬಹುದು, ಮಾರಣಾಂತಿಕವಾಗಿ ಹಲ್ಲೆ ಮಾಡಬಹುದು, ಅದಕ್ಕೆ ಯಾರು ಹೊಣೆ ಆಗ್ತಾರಾಗ, ಬೇಡ.
ಈ ದರ್ಶನ್ರನ್ನು ನೀವು ಬೇರೆ ಕಡೆ ಕಳಿಸ್ಕೊಡಿ, ಈ ಥರದೊಂದು ಮಾತಿದೆಯಲ್ಲ. ಸೊ ಹಾಗಾಗಿ ಇಲ್ಲಿ ಸಾಕಷ್ಟು ಒತ್ತಡ ಕೂಡ ಕಂಡು ಬರ್ತಾ ಇದೆ. ಆದರೆ ಈಗ ತುಮಕೂರು ಜೈಲಿಗೆ ದರ್ಶನನ್ನು ಕಳಿಸ್ಕೊಡ್ತಾರಾ ಇಲ್ವಾ ವೆಯ್ಟ್ ಮಾಡಬೇಕಾಗತ್ತೆ. ತುಮಕೂರು ಜೈಲು ಬೆಂಗಳೂರಿಗೆ ತುಂಬ ಸಮೀಪ ಇರ್ತಕ್ಕಂಥ ಜೈಲು. ನೀವು ಬೆಂಗಳೂರು ತುಮಕೂರು ಭಾಳ ಹತ್ತಿರ, ಒಂದು ಗಂಟೆ ಪ್ರಯಾಣ ಅಂತ ಅಂದ್ಕೊಳ್ಳೋಣ ನಾವು, ಅಷ್ಟು ಹತ್ತಿರ ಇದೆ ಇದು. ಬೆಂಗಳೂರು ಜೈಲಿಗಿಂತ ತುಮಕೂರು ಜೈಲಲ್ಲಿ ಸ್ವಲ್ಪ ಫ್ರೀಡಮ್ ಇರುತ್ತೆ, ಸ್ವಲ್ಪ ಫ್ರೀಡಮ್ಮು ಇರುತ್ತೆ ಅಂತ ಕೆಲವರೆಲ್ಲ ಮಾರ್ಬಲ್ ಜೈಲು ಅಂತ ಕರೀತಾರೆ. ಗ್ರಾನೈಟು ಮಾರ್ಬಲ್ ಎಲ್ಲ ಹಾಕಿ ಚೆನ್ನಾಗಿ ಕಟ್ಟಿದಾರಂತೆ ತುಮಕೂರು ಜೈಲನ್ನ. ತುಂಬ ಫೆಸಿಲಿಟಿಗಳು ಜೋರಾಗಿದೆ ಅಲ್ಲಿ, ಅದ್ಭುತವಾಗಿದೆ ಅಂತ. ಪರಪ್ಪನ ಅಗ್ರಹಾರ ಬೇಡ, ತುಮಕೂರಿಗೆ ಹೋಗ್ಬಿಟ್ರೆ ಅನುಕೂಲಗಳು ಚೆನ್ನಾಗಿರ್ತವೆ ಅಂತ ಮಾತಿದೆ ಅಲ್ಲಿ. ದರ್ಶನ್ ತುಮಕೂರಿಗೆ ಹೋದರೆ ದರ್ಶನ್ ತುಮಕೂರಿಗೆ ಹೋದರೆ ಇದು ಇನ್ನೊಂದು ವಾದ. ತುಮಕೂರಿಗೆ ಹೋದರೆ ಸ್ಥಳೀಯ ರೌಡಿಗಳು ಅಲ್ಲೂ ಪರಿಚಯ ಆಗ್ಬಿಡ್ತಾರೆ ಅವ್ರಿಗೆ ಅಂತ ಈ ವಾದ ಕೂಡ ಒಂದು ಕಡೆ ಇದೆ. ತುಮಕೂರಿನ ರೌಡಿ ಸುಜಯ್ ಭಾರ್ಗವ್ ಸಪೋರ್ಟ್ ಮಾಡಬಹುದು ದರ್ಶನ್ಗೆ ಆ ಭಾಗದಲ್ಲಿ. ತುಮಕೂರಿನ ಕೊಲೆ ಪ್ರಕರಣದಲ್ಲಿ ಜೈಲು ಸೇರ್ಕೊಂಡಿದ್ದಾನಂತೆ ಈ ಭಾರ್ಗವ್. ಬೆಂಗಳೂರು ಜೈಲಿಗಿಂತ ತುಮಕೂರು ಜೈಲಿನ ಖರ್ಚು ಕಮ್ಮಿ. ಟೂತ್ ಟೂತ್ ಪೇಸ್ಟ್ ತಗೋತಾರೋ, ಟೂತ್ ಬ್ರಷ್ ತಗೋತಾರೋ, ಯಾವ್ದಾದ್ರು ತಿಂಡಿ ತಗೋತಾರೋ ಅಲ್ಲಿ ಒಳಗಡೆ. ಈ ಬೆಂಗಳೂರು ಪರಪ್ಪನ ಅಗ್ರಹಾರ ಜೈಲಿಗಿಂತ ತುಮಕೂರು ಸ್ವಲ್ಪ ರೇಟ್ ಎಲ್ಲ ಕಡಿಮೆ ಅಂತೆ. ಸಹ ಆರೋಪಿಗಳ ಕಾಟ ತಪ್ಪಿಸಿಕೊಳ್ಳೋದಕ್ಕೆ ತುಮಕೂರಿಗೆ ಶಿಫ್ಟ್ ಮಾಡಿದ್ರೂ ಆಶ್ಚರ್ಯ ಇಲ್ಲ. ತುಮಕೂರಿಗೆ ಹೋದರೆ ಸ್ವಲ್ಪ ಸೌಲಭ್ಯಗಳು ಚೆನ್ನಾಗಿರಬಹುದು ವ್ಯಕ್ತಿಗೆ ಅಂತ. ಆದರೆ ನ್ಯಾಯಾಲಯ ಈ ವ್ಯಕ್ತಿ, ಈ ಮಹಾನಟನ ಸೌಲಭ್ಯವನ್ನು ಕನ್ಸಿಡರ್ ಮಾಡುತ್ತಾ, ಆತನ ರಕ್ಷಣೆಯನ್ನು ಕನ್ಸಿಡರ್ ಮಾಡುತ್ತಾ, ಅಥವಾ ಅಂಥ ಅಪಾಯ ಇದ್ದಾಗ ಮತ್ತೆ ಜೈಲು ಯಾಕೆ ಬೇಕು, ಜೈಲರ್ ಯಾಕ್ರಿ ಬೇಕು, ಇಲ್ಲೇ ಇರಲಿ ಬಿಡಿ ದರ್ಶನ್ನು, ಏನಿದೆ ತೊಂದರೆ ಏನಿದೆ ಇದರಲ್ಲಿ, ಹಾಂ ಇವ್ರಿಗೆ ಅನುಕೂಲ ಮಾಡಿಕೊಡೋಕ್ಕೆ, ಇವ್ರಿಗೆ ಒಳ್ಳೊಳ್ಳೆ ಫೆಸಿಲಿಟಿಗಳು ಕೊಡೋಕ್ಕೆ ಇನ್ನೊಂದು ಕಡೆ ಹಾಕಬೇಕಾ ಪ್ರಶ್ನೆ ಬರಬಹುದು ನ್ಯಾಯಾಲಯದಲ್ಲಿ. ನಾವು ಅಲಗಳಕ್ಕಾಗಲ್ಲ. ಇಲ್ಲಿ ಅಪಾಯ ಇದೆ, ಅಪಾಯ ಇದೆ, ಅವ್ರು ಹೊಡಿತಾರೆ ಇವ್ರು ಹೊಡಿತಾರೆ ಅಂತ ಹೇಳಿದ್ರೆ ಎಷ್ಟರ ಮಟ್ಟಿಗೆ ನೀವು ಜೈಲು ನೋಡ್ಕೊಳ್ತಾ ಇದ್ದೀರಾ? ಜೈಲಲ್ಲೇ ಅಪಾಯ ಇದೆ ಅಂದರೆ ನಿಮಗೆ ಇಲ್ಲೆಲ್ಲೋ ಅಪಾಯ ಮಾಡ್ತಾ ಇದ್ದಾರೆ ಸಮಾಜದಲ್ಲಿ, ಇಲ್ಲೇನೋ ಕೊಲೆ ಆಗಿದೆ, ಇಲ್ಲೇನೋ ಅತ್ಯಾಚಾರ ಆಗಿದೆ, ಇಲ್ಯಾವುದೋ ದರೋಡೆ ಆಗಿದೆ ಅಂದರೆ ಕರ್ಕೊಂಡು ಒಳಗಡೆ ಬಿಡ್ತಾರೆ. ಒಳಗಡೆ ನಿಮಗೆ ಭಯ ಅಂದರೆ ಹಾಗಾದ್ರೆ ಅವ್ರನ್ನ ಇಡೋದೆಲ್ಲಿ? ಇಲ್ಲಿ ಇಡಬೇಕು ವಿಚಾರಣಾಧೀನ ಕೈದಿಗಳನ್ನು ಕೈದಿಗಳನ್ನ ಅಂತ ಒಂದು ಪ್ರಶ್ನೆ ಬಂದ್ಬಿಡುತ್ತೆ. ವೆಯ್ಟ್ ಮಾಡಬೇಕಾಗತ್ತೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನಾಗುತ್ತೆ ಅಂತ. ಸೊ ಇನ್ನೊಂದು ಕಡೆ ನಾವು ಚೆಕ್ ಮಾಡಿಕೊಂಡ್ರೆ ಇಲ್ಲಿ ಇದು ಬೇರೆ ವಿಚಾರದಲ್ಲಿ ಒಂದು ಚೆಕ್ ಮಾಡಿಕೊಂಡ್ರೆ.